ಮೂಲಭೂತ ಸೌಕರ್ಯಗಳಿರ್ತಿಲ್ಲ. ಇಲ್ಲಿ ಹೆಣ್ಮಕ್ಳಿರ್ಬೋದು, ಹುಡುಗರು ಇರ್ಬೋದು, ಇಲ್ಲಿ ಕ್ರೀಡಾಕೂಟಕ್ಕೆ ಬಂದಂಥ ಸಂದರ್ಭದಲ್ಲಿ ಟೀಚರ್ಸ್ಗಳಿರ್ಬೋದು, ಯಾರಿಗೂ ಕೂಡ ಶೌಚಾಲಯದ ವ್ಯವಸ್ಥೆ ಇತ್ತಿಲ್ಲ. ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಆಗಸ್ಟ್ ಹದಿನೈದಕ್ಕೆ ಸ್ವಾತಂತ್ರ್ಯ ದಿನಾಚರಣೆ ಇತ್ತು, ಈ ಸಂದರ್ಭದಲ್ಲಿ ನಾನು ಮಾತು ಕೊಟ್ಟಿದ್ದೆ ಏನಂತ, ಈ ಕ್ರೀಡಾಂಗಣದಲ್ಲಿ ಮೂಲಭೂತ ಸೌಕರ್ಯಕ್ಕೆ ಒತ್ತನ್ನು ಕೊಟ್ಟು ಶೌಚಾಲಯವನ್ನು ಮಾಡಿಕೊಡ್ತೀನಿ ಅಂತ. ಅದೇ ನಿಟ್ಟಿನಲ್ಲಿ ನಾನು ಬಂದು ಭೇಟಿ ಕೊಟ್ಟು ಎಲ್ಲ ಸೌಕರ್ಯಗಳು ಹೇಗಿದೆ ಅಂತ ಎಲ್ಲ ಸಂದರ್ಭ ನಾನು ನೋಡ್ತಕ್ಕಂಥ ಸಂದರ್ಭದಲ್ಲಿ ಶೌಚಾಲಯಗಳನ್ನು ಕೂಡ ಟೀಚರ್ಸ್ಗಳಿಗೆ ಬೇರೆ ಶೌಚಾಲಯವನ್ನು ಮಾಡಿಸಿದ್ದೀವಿ. ಹುಡುಗರು ಇರ್ಬೋದು, ಹುಡುಗಿರ್ಬೋದು, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ, ಮತ್ತು ಮುಖ್ಯೋಪಾಧ್ಯಾಯರುಗಳಿಗೆ, ಮತ್ತು ಏನು ಟೀಚರ್ಸ್ಗಳಿದ್ದಾರೆ ಎಲ್ಲರಿಗೂ ಕೂಡ ಶೌಚಾಲಯದ ವ್ಯವಸ್ಥೆಯನ್ನು ಮಾಡಿಸಿದ್ದೀನಿ. ಇಲ್ಲಿ ಒಂದು ಬೋರ್ವೆಲ್ ಬೇಕು ಅಂತ ಹೇಳಿದರೆ ಬೋರ್ವೆಲ್ನು ಕೂಡ ಹಾಕ್ಲಿಕ್ಕೆ ಹೇಳಿದ್ದೀನಿ. ಮುಂಬರ್ತಕ್ಕಂಥ ಬೋರ್ವೆಲ್ ಕೂಡ ಮಾಡ್ತಾರೆ. ಶೌಚಾಲಯದ ವ್ಯವಸ್ಥೆ ನಾಳೆಯಿಂದ ಹಂಡ್ರೆಡ್ ಪರ್ಸೆಂಟ್ ರನ್ನಿಂಗ್ ಇರುತ್ತೆ. ಸೊ ಅಲ್ಲಿರ್ತಕ್ಕಂಥ ಯಾರು ವಿದ್ಯಾರ್ಥಿಗಳಿದ್ದಾರೆ, ವಿದ್ಯಾರ್ಥಿಗಳಿರ್ಬೋದು, ಮುಂಬರ್ತಕ್ಕಂಥ ದಿನಗಳಲ್ಲಿ ಇಲ್ಲಿ ವಾಕಿಂಗ್ ಬರ್ತಕ್ಕಂಥ ಸಾರ್ವಜನಿಕರು ಕೂಡ ಒಂದು ಶೌಚಾಲಯನ ಮಾಡಲಿಕ್ಕೆ ಆಲ್ರೆಡಿ ನಾವು ಪ್ಲಾನ್ ಮಾಡಿದ್ವಿ. ಇನ್ನು ಕೆಲವೇ ದಿನಗಳಲ್ಲಿ ಅದು ಕೂಡ ಕಾಮಗಾರಿ ಪ್ರಾರಂಭ ಆಗುತ್ತೆ. ಇಲ್ಲಿ ಬರ್ತಕ್ಕಂಥ ಯಾರು ಬೆಳಗ್ಗೆ ವಾಕಿಂಗ್ ಬರ್ತಕ್ಕಂಥ ಜನ ಇರ್ಬೋದು, ಅಥವಾ ಶಾಲಾಗಳಿಂದ ಶಾಲೆಗಳಿಂದ ನಡೀತಕ್ಕಂಥ ಯಾವುದೇ ಕ್ರೀಡಾಕೂಟ ಕೂಡ ಯಾರಿಗೂ ಕೂಡ ಶೌಚಾಲಯದ ವ್ಯವಸ್ಥೆಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಅದನ್ನು ಕೂಡ ಮಾಡ್ತಿದ್ವಿ. ನಾನು ಈ ಬೋರ್ವೆಲ್ ವ್ಯವಸ್ಥೆ ಆದ ತಕ್ಷಣ ಇಲ್ಲಿ ಕುಡಿಯೋ ನೀರಿಗೂ ಸಮೇತ ವ್ಯವಸ್ಥೆನ ನಾವು ಮಾಡ್ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾವೆಲ್ಲ ಇರ್ತಕ್ಕಂಥ ಕ್ರೀಡಾ ಪ್ರತಿಭೆಗಳಿಗೆ ಉತ್ತಮವಾದ ಅವಕಾಶ ಇದೆ. ಈ ನಿಟ್ಟಿನಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಕೂಡ ಅನುಕೂಲ ಆಗುತ್ತೆ. ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಮುಂದಿನ ಅವರ ಏನು ಕ್ರೀಡಾ ಭವಿಷ್ಯಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಲ್ಲಿ ಸ್ವತಂತ್ರ ದಿನಾಚರಣೆ ದಿವಸ ಬಂದಿದ್ದು. ಇಲ್ಲಿ ನೋಡಿ, ಶೌಚಾಲಯನೂ ಇರಲಿಲ್ಲ ಇಲ್ಲಿ. ಅದಕ್ಕೆ ಅವತ್ತು ಭರವಸೆ ಕೊಟ್ಟಿದ್ರು, ಇಲ್ಲಿ ಶೌಚಾಲಯ ನಾನು ಮಾಡ್ಕೊಡ್ತೀನಿ ಅಂತ. ಈಗ ನಾಲ್ಕು ಬಿಲ್ಡಿಂಗ್ ಇದಾವೆ ಇದರಲ್ಲಿ. ಎಲ್ಲ ಶೌಚಾಲಯ ಸಿಕ್ಕಾಪಟ್ಟೆ ಹಾಳಾಗಿತ್ತು. ಈಗ ನಿನ್ನೆ ಶಾಸಕರು ಖುದ್ದಾಗಿ ಅವರೇ ಬಂದು ಇಲ್ಲಿ ಶೌಚಾಲಯವನ್ನು ನೋಡಿ ನೋಡಿದರೆ ಎಲ್ಲದ್ರ ಎಲ್ಲ ಪ್ರತಿಯೊಂದನ್ನು ಇವತ್ತು ನಿನ್ನೆನೇ ಅಧಿಕಾರಿಗಳ ಕರೆದು ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಮುಂದಕ್ಕೆ ಒಳ್ಳೆಯದಾಗುತ್ತೆ. ಮತ್ತು ಇನ್ನು ಹದಿನೈದು ದಿವಸ ಒಳಗಡೆ ಒಂದು ಪಬ್ಲಿಕ್ಸ್ ವಾಕಿಂಗ್ ವಾಕ್ ಬರ್ತಾರಲ್ಲ, ಅವ್ರಿಗೂ ನಾವು ಶೌಚಾಲಯ ಮಾಡಿಕೊಡ್ತೀನಿ ಭರವಸೆ ಕೊಟ್ಟಿದ್ದಾರೆ. ನಮ್ಮ ಶಾಸಕರಿಗೆ ಇದೆಲ್ಲ ಮಾಡಿದ್ದಕ್ಕೆ ಧನ್ಯವಾದಗಳು ಹೇಳ್ತೀನಿ.
ನಾನೇ ಮಾತಾಡ್ಬೇಕಾ?
ಶಾಸಕರು ಹೇಳ್ದಂಗೆ ನುಡಿದಂತೆ ನಡೆದಿದ್ದಾರೆ.
ಹಾಂ ಹಾಂ ಹೇಳಿ.
ಸ್ಟೇಡಿಯಂ.
ಈ ಭೈರಾಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ.
ಸೊ ಅಣ್ಣ, ಮಾತಾಡ್ಬಿಡು, ಯಾರು ಮಾತಾಡ್ತಿದ್ರ?
ಇದು ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಸಹ ಒಳಪಡುತ್ತೆ. ಆದರೆ ಇದು ಸುಮಾರು ಒಂದು ಹದಿನೈದು ವರ್ಷಗಳಿಂದ ಏನು ಶೌಚಾಲಯದ ಅವ್ಯವಸ್ಥೆ ಏನಿತ್ತು, ಅದನ್ನು ನಮ್ಮ ಮಾನ್ಯ ಶಾಸಕರಾದಂಥ ಸಿಮೆಂಟ್ ಮಂಜಣ್ಣ ಅವರು ಬಂದು ಇದರ ಎಲ್ಲ ಕುಂದುಕೊರತೆಗಳನ್ನ ಆಲಿಸಿ, ಯಾಕೆಂದರೆ ಅವರು ಮೊದಲನೇ ಬಾರಿಗೆ ಶಾಸಕರಾಗಿ ಭಾವ ಸ್ವಾತಂತ್ರ್ಯ ದಿನಾಚರಣೆ ದಿನ ಇಲ್ಲಿ ಬಾವುಟವನ್ನು ಆರಿಸ್ಬೇಕಾದ್ರೆ, ಆರಿಸಿ ಭಾಷಣ ಮಾಡಬೇಕಾದ್ರೆ ಈ ಒಂದು ಕ್ರೀಡಾಂಗಣದ ಒಂದು ಉದ್ಧಾರ ಏನಿದೆ ಅದನ್ನು ನಾನು ಮಾಡಿ ಕೊಡ್ತೇನೆ ಅನ್ನೋ ಒಂದು ಭರವಸೆಯನ್ನು ನೀಡಿದರು. ಆದರೆ ಎರಡನೇ ಈ ಈ ಬಾರಿ ಏನು ಸ್ವಾತಂತ್ರ್ಯ ದಿನಾಚರಣೆ ದಿನದಲ್ಲಿ ಇಲ್ಲಿರುವಂಥ ಮೂಲಭೂತ ಸೌಕರ್ಯಗಳನ್ನು ಆದಷ್ಟು ಮಟ್ಟಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಶೌಚಾಲಯದ ವ್ಯವಸ್ಥೆಯಾಗಿದೆ. ಈಗ ನೀರಿನ ವ್ಯವಸ್ಥೆಗೂ ಸಹ ಒಂದು ಬೋರ್ವೆಲ್ಲನ್ನು ಕೊರೆಸೋದಕ್ಕೂ ಅದನ್ನು ಹೇಳಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ವಿದ್ಯುತ್ ಸಂಪರ್ಕ ಸರಿಯಾಗಿರಲಿಲ್ಲ, ಅದನ್ನು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹೀಗೆ ಒಟ್ಟು ನಮ್ಮ ಶಾಸಕರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಕ್ರೀಡಾಂಗಣ ಅವರ ಒಂದು ಅಧಿಕಾರ ಅವಧಿಯಲ್ಲಿ ಉನ್ನತ ಮಟ್ಟಕ್ಕೆ ಏರಲಿ ಅಂತ ಹೇಳ್ತಾ, ಈ ಒಂದು ನಮ್ಮ ಪಂಚಾಯತಿಗೂ ಇದರಿಂದ ಒಳ್ಳೆಯ ಹೆಸರು ಬರಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಏನು ನುಡಿದಂತೆ ನಡೆದಂಥ ನಮ್ಮ ಶಾಸಕರಾದ ಜನಪ್ರಿಯ ಸಿಮೆಂಟ್ ಮಂಜಣ್ಣ ಅವರು ಚುನಾವಣೆಗೂ ಮೊದಲು ಬಂದು ಇಲ್ಲಿ ಸ್ಥಳೀಯ ಸಂಘ ಸಂಸ್ಥೆಗಳೆಲ್ಲ ಹೋರಾಟ ಮಾಡಿದ್ನೆಲ್ಲ ತಿಳ್ಕೊಂಡು ಅವ್ರು ಹೇಳಿದ್ರು, ಸ್ಥಳೀಯಗೆ ಮೂಲಭೂತ ಸೌಕರ್ಯಗಳು ತೊಂದರೆ ಇದೆ ಅಂತ ಸ್ಥಳೀಯ ಎಲ್ಲ ಸಂಘಟನೆಗಳು ಹೇಳಿದರು. ಅದನ್ನು ಆಲಿಸಿದಂಥ ನಮ್ಮ ಸಿಮೆಂಟ್ ಮಂಜಣ್ಣನವರು ವಿಧಾನಸೌಧದ ಕಲಾಪದಲ್ಲಿ ಇದ್ರ ಬಗ್ಗೆ ಚಕಾರ ಎತ್ತಿ ಅದು ವಿರೋಧವಾಗಿ ಆಗದಲ್ಲೇ ಇದ್ದಾಗ ಸ್ವಂತ ಅನು ಅನುದಾನದಲ್ಲಿ ಇಲ್ಲಿ ಮೂಲಭೂತ ಸೌಕರ್ಯ ಮತ್ತು ವಿದ್ಯುತ್ತು ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ ಎಲ್ಲದನ್ನು ಮಾಡಿದ್ದಾರೆ.
ಕುಡಿಯೋ ನೀರು, ಶೌಚಾಲಯ.
ಅವರಿಗೆ ನಮ್ಮ ಹೃತ್ಪೂರ್ವಕವಾದ ವಂದನೆ.
ಮಾಜಿ ಸದಸ್ಯ, ಹದಿಮೂರು ವರ್ಷಗಳಿಂದ ನೆನೆಗುದಿ ಬಿದ್ದಂಥ ಕ್ರೀಡಾಂಗಣವನ್ನು ನಮ್ಮ ಮಾನ್ಯ ಶಾಸಕರಾದ ಮಂಜಣ್ಣವರು ನಮ್ಮ ಜನತೆಯ ಒಂದು ಒಂದು ಅಭಿಲಾಷೆಯಂತೆ ಇವತ್ತಿನ ದಿನ ಅಧಿಕಾರಿಗಳು ಒಂದು ಬೇ ಒಂದು ಭೇಟಿ ಮಾಡಿ ಇಲ್ಲಿ ಬೇಕಾದಂಥ ಮೂಲಭೂತ ಸೌಕರ್ಯಗಳು, ಕುಡಿಯೋ ನೀರಿಂದ ಇರ್ಬೋದು, ರಸ್ತೆಯಿಂದ ಇರ್ಬೋದು, ಕರೆಂಟಿಂದ ಹಿಡಿದು ಪ್ರತಿಯೊಂದು ಕೂಡ ಅವತ್ತು ವೀಕ್ಷಣೆ ಮಾಡಿ ಎಲ್ಲನೂ ಕೂಡ ಜನಸಾಮಾನ್ಯರಿಗೆ ಮತ್ತು ಕ್ರೀಡಾಪಟುಗಳಿಗೆ ಅನುಕೂಲ ಆಗಲಿ ಅಂತ ಎಲ್ಲನೂ ಒದಗಿಸ್ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತೀನಿ.
ಈ ಕ್ರೀಡಾಂಗಣದ ಅಭಿವೃದ್ಧಿಗೋಸ್ಕರ ನಮ್ಮ ಶಾಸಕರು ಹೆಚ್ಚಿನ ಒತ್ತು ಕೊಟ್ಟು ಅಧಿಕಾರಿಗಳ ತಂಡವನ್ನು ಇಲ್ಲಿಗೆ ಕರೆದೊಯ್ದು ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ಶಾಸಕರ ಜೊತೆ ಕೈ ಜೋಡಿಸಿ ಇಲ್ಲಿ ಆಗಬೇಕಾಗಿರೋಂಥ ಎಲ್ಲ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾಹಿತಿನ ತಗೊಂಡು ಅವ್ರಿಗೂ ಕೂಡ ಮಾಹಿತಿನ ಸವಿವರವಾಗಿ ಅಧಿಕಾರಿಗಳು ಕೂಡ ಸ್ಪಂದಿಸಿದ್ದಾರೆ. ಅದೇ ರೀತಿ ನಿನ್ನೆ ಬಂದು ಇಲ್ಲಿಗೆ ಭೇಟಿ ಕೊಟ್ಟಿದ್ದರು. ಇವತ್ತು ಆಗಲೇ ನಮ್ಮ ಚೀಫ್ ಆಫೀಸರ್ ಸಾಹೇಬ್ರು ಇರ್ಬೋದು, ನಮ್ಮ ಯುವ ಸಾಹೇಬ್ರು ಇರ್ಬೋದು, ತುಂಬ ಹುಮ್ಮಸ್ಸಿನಿಂದ ಕಾರ್ಯವನ್ನು ನೀಟಾಗಿ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ಕೊಡ್ತಾ ಇದ್ದಾರೆ. ಆಲ್ರೆಡಿ ಜೆ ಸಿ ಬಿ ಟ್ರ್ಯಾಕ್ಟರ್ಗಳೆಲ್ಲ ಬಂದು ಮಣ್ಣು ಹೊಡೆದು ಇಲ್ಲಿ ತಿರ್ಗಾಡೋದಕ್ಕೆ ದಾರಿ ವ್ಯವಸ್ಥೆಯನ್ನು ಸುವ್ಯವಸ್ಥಿತವಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತು ಕ್ರೀಡಾಂಗಣದ ಒಳಗಡೆ ತುಂಬ ಎಲ್ಲ ಹಳ ಬೆಳೆದಿತ್ತು, ಅದನ್ನು ಕೂಡ ಉತ್ತಮವಾಗಿ ಸ್ವಚ್ಛತೆ ಮಾಡಿಸಿದ್ದಾರೆ. ಮತ್ತು ಇಲ್ಲಿ ಟಾಯ್ಲೆಟ್ಗೂ ವ್ಯವಸ್ಥಿತವಾಗಿ ಕೆಲ ಎಲ್ಲನೂ ನಿರ್ವ ನಿರ್ವಹಣೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಶಾಸಕರಿಗೆ ಮತ್ತು ನಮ್ಮ ಚೀಫ್ ಆಫೀಸರು ಮತ್ತು ಯು ಎಸ್ ಸಾಹೇಬರಿಗೆ ಈ ಮೂಲಕ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.